ನಮಸ್ತೇಸ್ತು ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಇವತ್ತಿನ ವಿಶೇಷವಾದಂಥ ಮಹಾಲಕ್ಷ್ಮೀ ವಾರವಾದಂಥ ಶುಕ್ರವಾರದೊಂದಿಗೆ ನಮ್ಮ ದಿನಚರಿಯನ್ನು ಆಚರಣೆ ಮಾಡೋಣ. ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂಬುವ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗದ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ. ಇವತ್ತಿನ ಸೂರ್ಯೋದಯ ಬೆಳಗ್ಗೆ ಐದು ಗಂಟೆ ನಲವತ್ತ ಐದು ನಿಮಿಷಕ್ಕೆ, ಸೂರ್ಯ ಅಸ್ತದ ಸಮಯ ಸಂಜೆ ಆರು ಗಂಟೆ ನಲವತ್ತ ಏಳು ನಿಮಿಷಕ್ಕೆ. ಇವತ್ತಿನ ಬಿದಿಗೆ ತಿಥಿ ಮಧ್ಯಾಹ್ನ ಮೂರು ಗಂಟೆ ಹದಿನಾರು ನಿಮಿಷದ ತನಕ ಬಿದಿಗೆ ತಿಥಿ ಇರುತ್ತೆ. ತದನಂತರ ಪೂರ್ವಾಷಾಢ ನಕ್ಷತ್ರ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದ ತನಕ ಪೂರ್ವಾಷಾಢ ನಕ್ಷತ್ರ ಇರುತ್ತೆ. ಶುಕ್ಲಯೋಗ ಮತ್ತು ಗರ್ಜವಕರಣ ಇವತ್ತಿನ ಪಂಚಾಂಗ ಶ್ರವಣ. ಇವತ್ತಿನ ದುರ್ಮುಹೂರ್ತದ ಸಮಯ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದ ತನಕ ದುರ್ಮುಹೂರ್ತ ಯೋಗದ ಸಮಯ. ಮತ್ತೊಂದು ದುರ್ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ ನಾಲ್ಕು ನಿಮಿಷದ ತನಕನೂ ಸಮೇತವಾಗಿ ದುರ್ಮುಹೂರ್ತದ ಸಮಯ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಯಾವ ಶುಭ ಕಾರ್ಯಗಳನ್ನಾಗಲಿ ದೂರ ಪ್ರಯಾಣವನ್ನು ಮಾಡೋದದ್ದು ಮಾಡಬಾರ್ದು. ಇವತ್ತಿನ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾರು ನಿಮಿಷದ ತನಕ ರಾಹುಕಾಲ ಇರುತ್ತೆ. ಯಮಗಂಡಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ ಒಂದು ನಿಮಿಷದಿಂದ ಸಂಜೆ ಐದು ಗಂಟೆ ಒಂಬತ್ತು ನಿಮಿಷದ ತನಕ ಯಮಗಂಡಕ ಕಾಲ ಇರುತ್ತೆ. ತದನಂತರ ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆಯ ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಐವತ್ತಾರು ನಿಮಿಷದ ತನಕ. ಮತ್ತೊಮ್ಮೆ ಅಮೃತ ಸಿದ್ಧಿ ಯೋಗ ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ರಾತ್ರಿ ಏಳು ಗಂಟೆ ಐವತ್ತ ಆರು ನಿಮಿಷದ ತನಕ ಅಮೃತ ಸಿದ್ಧಿ ಯೋಗ ಇರುತ್ತೆ. ಇವತ್ತಿನ ಅಭಿಜನ್ ಮುಹೂರ್ತದ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತ ಎರಡು ನಿಮಿಷದ ತನಕ ಅಭಿಜನ ಮುಹೂರ್ತ ಇರುತ್ತೆ. ಇದು ಇವತ್ತಿನ ಸಂಪೂರ್ಣವಾದಂಥ ಪಂಚಾಂಗ ಶ್ರವಣ. ಮತ್ತು ರಾಶಿ ಭವಿಷ್ಯದ ಕಡೆಗೆ ಗಮನ ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಇವತ್ತಿನ ಮೇಷರಾಶಿಯಲ್ಲಿ ಬಹಳ ವಿಶೇಷವಾದಂಥ ಲಾಭಗಳನ್ನು ಪಡಿಬಹುದು, ವಿಶೇಷವಾದಂಥ ಆನಂದವನ್ನು ಪಡೆಯುವಂಥ ದಿನ ಇದಾಗಿದೆ. ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಇವತ್ತು ಮಾಡ್ತೀರಿ. ಇವತ್ತು ನೀವು ಹಿಡಿಯುವಂಥ ಪ್ರತಿಯೊಂದು ಹೆಜ್ಜೆಯ ಸಮೇತವಾಗಿ ಭಾಳ ಉತ್ತಮವಾಗಿರುತ್ತೆ. ಬೆಳಗ್ಗೆ ಮನೆ ಬಿಡಬೇಕಾದ ಸಮೇತವಾಗಿ ಸಂತೋಷವಾಗಿ ಹೋಗ್ತೀರಿ, ಮನೆಗೆ ಬರಬೇಕಾದ ಸಮೇತವಾಗಿ ಭಾಳ ಸಂತೋಷ ಬರುವಂಥ ದಿನ ಇವತ್ತಾಗಿರುತ್ತೆ. ಇವತ್ತು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ, ಯಶಸ್ವಿ ಆಗಲಿ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಮಿಶ್ರ ಫಲವನ್ನು ನಾವು ಕಾಣಬಹುದು. ಮಿಶ್ರ ಫಲವನ್ನು ಕಾಣಬಹುದಾದ ಸಮೇತವಾಗಿ ಅನಿರೀಕ್ಷಿತವಾಗಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಸಮೇತ ನೀವು ಮಾಡುವಂಥ ಸಾಧ್ಯತೆ ಇದೆ. ಅಂದರೆ ಕಷ್ಟದಲ್ಲಿರುವಂಥವ್ರಿಗೆ ಧನ ಸಹಾಯವನ್ನು ಮಾಡೋಂಥ ಸಂದರ್ಭನೂ ಸಮೇತ ಇದಾಗಿರ್ಬೋದು. ತದನಂತರ ನಿಮಗೂ ಸಮೇತವಾಗಿ ಧನ ಸಹಾಯ ಆಗಂಥ ಸಂದರ್ಭ ನಿಮಗೂ ಆಗಬಹುದು. ನೀವು ಇಡುವಂಥ ಹೆಜ್ಜೆ ಇವತ್ತು ಭಾಳ ಉತ್ತಮವಾಗಿದೆ. ಭಾಳ ಯೋಚನೆ ಮಾಡಿ, ಒಂದಲ್ಲ ಹತ್ತು ಬಾರಿ ಯೋಚನೆ ಮಾಡಿ ನೀವು ಹೆಜ್ಜೆ ಇಡ್ತೀರಿ. ಇವತ್ತು ನಿಮ್ಮ ಎಲ್ಲ ಕೆಲಸಗಳು ಸಮೇತವಾಗಿ ಯಶಸ್ವಿ ಆಗುವಂಥ ದಿನ. ಭಯಪಡಬೇಕಾದ ಏನಿಲ್ಲ, ಧೈರ್ಯದಿಂದ ಮುನ್ನಡೆಯಿರಿ. ಇವತ್ತು ನಿಮ್ಮ ಸರ್ವ ಕಾರ್ಯಗಳ ಸಮೇತವಾಗಿ ಯಶಸ್ವಿ ಆಗ್ತವೆ. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಅಷ್ಟೊಂದು ಸಮಂಜಸವಾಗಿಲ್ಲ. ನೋವು ಪಡೆದ ದಿನ ಇವತ್ತಾಗಿದೆ. ಕೆಲವೊಂದು ಆಘಾತಗಳು, ಕೆಲವೊಂದು ಕೆಟ್ಟ ಸೂಚನೆಗಳು ಅಥವಾ ಕೆಲವೊಬ್ಬರಿಂದ ಅವಮಾನಕ್ಕೆ ಒಳಗಾಗುವಂಥ ದಿನಗಳು ಸಮೇತ ಇವತ್ತಾಗಿರ್ತವೆ. ಇವತ್ತು ಅಷ್ಟೊಂದು ಯಶಸ್ವಿಕರ ಆಗೋಲ್ಲ ಅನ್ನೋ ಕಾರಣ ನೀವು ಇವತ್ತು ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ಹೊರಗಡೆ ಹೋಗೋದ್ರಿಂದ ಖಂಡಿತ ನಿಮ್ಮ ಕೆಲಸಗಳು ಯಶಸ್ವಿ ಆಗುವಂಥ ಸಾಧ್ಯತೆ ಇದೆ. ತುಂಬ ದೊಡ್ಡ ಬೆಟ್ಟದಷ್ಟು ಇರೋ ಕಷ್ಟಗಳನ್ನು ಗುಟ್ಟವಾಗಿ ಪರಿವರ್ತನೆ ಮಾಡ್ಕೊಳ್ಳೋಂಥ ಸಂದರ್ಭವೂ ಆಗಬಹುದು. ಹಾಗಾಗಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೊರಗಡೆ ಹೋಗಿ ನಿಮ್ಮ ಕೆಲಸಗಳು ಯಶಸ್ವಿ ಆಗ್ತವೆ. ಇದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿ ಇವತ್ತು ಯಾವ ರೀತಿಯಲ್ಲೂ ಸಮೇತವಾಗಿ ಯಶಸ್ಸನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಣವನ್ನು ಹಾಳು ಮಾಡ್ಕೋತೀರಿ, ಮನಸ್ಸಿಗೆ ಆಘಾತ ಮಾಡ್ಕೋತೀರಿ, ಮನಸ್ಸಿಗೆ ಘಾಸಿ ಮಾಡ್ಕೋತೀರಿ, ಅವಮಾನಕ್ಕೆ ಕಾರಣರಾಗ್ತೀರಿ.
ಇವತ್ತು ಅಷ್ಟೊಂದು ಸಮಂಜಸವಾದಂಥ ದಿನ ನಿಮಗೆ ಇವತ್ತಾಗಿರೋದಿಲ್ಲ. ಹಾಗಾಗಿ ನೀವು ಹೊರಗಡೆ ಹೋಗಬೇಕಾದ್ರೆ ಆದಷ್ಟು ನಿಮ್ಮ ಮಾತಾಪಿತೃಗಳನ್ನು ಮೊದಲು ಹೇಳ್ತಾರೆ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ ಅಂತ ಹೇಳ್ತಾರೆ. ಇದನ್ನು ಹೇಳಬೇಕಂದ್ರೆ ಮೊಟ್ಟ ಮೊದಲಾಗಿ ನಮ್ಮ ತಂದೆ ತಾಯಿಗಳನ್ನೇ ಮೊದಲನೇದಾಗಿ ಕೊಟ್ಟಿದ್ದಾರೆ ದೇವರುಗಳಾಗಿ. ಹಾಗಾಗಿ ಅಂಥ ವಿಶೇಷವಾದಂಥ ದೇವರುಗಳನ್ನು ಮಾತಾಪಿತೃಗಳಿಗೆ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಜೊತೆಯಲ್ಲಿ ಅವರೇನಾದರೂ ಇದ್ದರೆ ಅವಾಗ ನಮಸ್ಕಾರವನ್ನು ಮಾಡಿ ಹೊರಗಡೆ ಹೋಗೋದ್ರಿಂದ ಎಷ್ಟೋ ಶಾಪಗಳು ವಿಮೋಚನೆಯಾಗಿ, ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿ ನಿಮಗೆ ಶುಭ ಆಗೋಂಥ ದಿನವೂ ಸಮೇತ ಇದಾಗಿರುತ್ತೆ. ಆದಷ್ಟು ನಿಮ್ಮ ತಂದೆ ತಾಯಿಗಳನ್ನು ಪ್ರಾರ್ಥನೆ ಮಾಡ್ಕೊಂಡು ಹೊರಗಡೆ ಹೋಗಿ ಇವತ್ತು ನಿಮ್ಮ ಕಾರ್ಯಗಳು ಯಶಸ್ವಿ ಆಗ್ತವೆ. ಇದು ನಿಮ್ಮ ರಾಶಿ ಭವಿಷ್ಯ. ಸಿಂಹರಾಶಿ. ಸಿಂಹರಾಶಿ ಬಲವಂತದ ದಿನಗಳು ಅಂತ ಹೇಳ್ತೀವಿ ಇವತ್ತು. ನೀವು ಯಾರೋ ಬಲವಂತಕ್ಕೆ ನೀವೇನೋ ಕೆಲಸ ಮಾಡೋಕ್ಕೆ ಹೋಗ್ತೀರಿ, ನಿಮ್ಮ ಮನಸ್ಪೂರ್ವಕವಾಗಿ ಯೋಚನೆ ಮಾಡೋಂಥದ್ದು, ಅಂತರಂಗದ ಮನಸ್ಸಿನಿಂದ ನೀವು ಕೆಲಸಗಳು ಮಾಡೋಂಥದ್ದು ಇವತ್ತು ಕಾಣ್ತಿಲ್ಲ. ಯಾರೋ ಒತ್ತಾಯ ಮಾಡಿದಂತ ನೀವು ಕೆಲಸವನ್ನು ಮಾಡ್ತೀರಿ, ಮನೆಯಲ್ಲಿ ಯಾರೋ ಒತ್ತಾಯ ಮಾಡಿದ ನೀವು ಕೆಲಸವನ್ನು ಮಾಡ್ತೀರಿ, ಅಥವಾ ಸ್ನೇಹಿತರು ಯಾರೋ ಏನೋ ಹೇಳ್ಕೊಟ್ರು ಅವ್ರು ಹೇಳ್ದಂಗೆ ನಾವು ಮಾಡಬೇಕು ಅಂತ ಕೆಲಸವನ್ನು ಮಾಡೋದು ಪ್ರಯತ್ನವನ್ನು ಆಗ್ಬೋದು. ಹಾಗಾಗಿ ಈ ಪ್ರಯತ್ನಗಳು ನಿಮಗೆ ವ್ಯರ್ಥವಾಗೋಂಥ ದಿನ ಆಗ್ಬೋದು ಇವತ್ತು. ಯಾರು ಏನೇ ಹೇಳಲಿ, ಹತ್ತು ಜನ ಹತ್ತು ಥರ ಹೇಳಲಿ, ಏನೇ ಹೇಳಿದ್ರ ಸಮೇತವಾಗಿ ನಿಮ್ಮ ಅಂತರಾಳದ ಮನಸ್ಸನ್ನು ಮತ್ತೊಮ್ಮೆ ಪರೀಕ್ಷೆ ಮಾಡ್ಕೊಳ್ಳಿ. ನೀವು ಮಾಡ್ಕೊಂಡಂಥ ಇವತ್ತು ಹೋಗೋಂಥ ಕೆಲಸ ಯಾವ ರೀತಿಯಾಗಿ ಮಾಡ್ತಾಯಿದ್ದೀರಿ, ಏನು ಕೆಲಸವನ್ನು ಮಾಡ್ತಾಯಿದ್ದೀರಿ, ಈ ಕೆಲಸಕ್ಕೆ ನೀವು ಕೈ ಆಗಬಹುದೋ ಬೇಡವೋ ಅಂತ ಒಂದ್ಸಲ ಯೋಚನೆ ಮಾಡ್ಕೊಂಡು ಹೊರಗಡೆ ಹೋಗೋದ್ರಿಂದ ನೀವು ಜಯ ಆಗಬಹುದು. ನಿಮ್ಮ ಮನಸ್ಸಿನ ಪರಿವರ್ತನೆ ಮಾಡ್ಕೊಳ್ದೇನೆ ಬೇರೆಯವರೇ ಮಾತಿಂದಲೇ ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ ಅನ್ನೋದಾದ್ರೆ ಒಂದು ಕೆಲಸ ಫೇಲ್ ಆಗೋ ಸಾಧ್ಯತೆಗಳು ಸಾಕಷ್ಟಿದ್ದಾವೆ. ಅದರಿಂದ ನಿಮಗೆ ಅವಮಾನವೂ ಆಗ್ಬೋದು, ನೋವು ಆಗ್ಬೋದು, ಕೆಲಸ ಫೇಲು ಆಗ್ಬೋದು. ಹಾಗಾಗಿ ನೀವು ಇಡುವಂಥ ಹೆಜ್ಜೆ ಉತ್ತಮವಾಗಿರಲಿ. ಒಂದಲ್ಲ ಹತ್ತು ಬಾರಿ ಆಲೋಚನೆ ಮಾಡಿ ಹೋ ಆಚೆ ಹೋಗೋದ್ರಿಂದ ನಿಮ್ಮ ಕೆಲಸಗಳು ಯಶಸ್ವಿ ಆಗ್ಬೋದು. ಇದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಬಹಳ ನಿರೀಕ್ಷಿತವಾದಂಥ ದಿನ. ಇವತ್ತು ನಿಮಗೆ ಒಳ್ಳೆಯ ಸತ್ಕಾರ್ಯಗಳು, ಒಳ್ಳೆಯ ಭೋಜನವನ್ನು ಸೇವಿಸುವಂಥ ದಿನ, ಒಳ್ಳೆಯ ದಿಗ್ಗಜರ ಸ್ನೇಹಿತರ ಪರಿಚಯ ಆಗುವಂಥ ದಿನ, ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಸಮೇತವಾಗಿ ಯಶಸ್ವಿ ಆಗುವಂಥ ದಿನ, ಅನಿರೀಕ್ಷಿತ ಧನಲಾಭವನ್ನು ಪಡೆಯುವಂಥ ದಿನ ಇವತ್ತಾಗಿರುತ್ತೆ. ಇವತ್ತು ಭಯಪಡಬೇಕಾದೇನಿಲ್ಲ, ಇವತ್ತು ಎಲ್ಲವೂ ಸಮೇತವಾಗಿ ಯಶಸ್ವಿ ಆಗಿದೆ. ನೀವು ಇಡುವಂಥ ಹೆಜ್ಜೆ ಉತ್ತಮವಾಗಿರಲಿ. ಇದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿ ಸಜ್ಜನರ ಸಹವಾಸ ನಿಮಗೆ ಇವತ್ತು ಸಿಗುತ್ತೆ, ಒಳ್ಳೆಯ ಜನರ ಸಹವಾಸ ನಿಮಗೆ ಸಿಗುತ್ತೆ. ಅವಿವೇಕಿಗಳು ದೂರ ಹೋಗುವಂಥ ಸಂದರ್ಭ.
ಹಿತಶತ್ರುಗಳು ಸಮೇತವಾಗಿ ಬಂದು ನಿಮ್ಮ ಕಾಲಿಗೆ ಬೀಳುವಂಥ ಸಂದರ್ಭ ಮತ್ತು ನಾಲ್ಕು ಜನಕ್ಕೆ ಅನ್ನವನ್ನು ಹಾಕುವಂಥ ಒಂದು ಮನಸ್ಸು ನಿಮಗೆ ಬರಬಹುದು ಇವತ್ತು. ಖಂಡಿತವಾಗಲೂ ಇವತ್ತು ನಿಮಗೆ ಇಡುವಂಥ ಹೆಜ್ಜೆ ಎಲ್ಲ ಉತ್ತಮವಾಗಿದ್ದಾವೆ, ಭಯಪಡಬೇಕಾದ್ದೇನಿಲ್ಲ. ಈ ದಿನ ಸಂಪೂರ್ಣಮಯ ಸುಖಮಯವಾಗೇ ಕಾಣುತ್ತೆ ಅನ್ನೋದ್ರ ಬಗ್ಗೆ ಅನುಮಾನ ಇಲ್ಲ ಎಂಬುದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಸಾಧಾರಣವಾದಂಥ ದಿನ ಇದಾಗಿದೆ. ಅಷ್ಟೊಂದು ಸಮಂಜಸವಾದಂಥ ಒಳ್ಳೆಯ ದಿನವೂ ಅಲ್ಲ. ಹಾಗಂತ ನಾವು ಸಾಕಷ್ಟು ಸಮಸ್ಯೆಗಳನ್ನು ತಲೆ ಮೇಲೆ ಹಾಕೋತೀವಿ ಅನ್ನೋ ದಿನವೂ ಏನಲ್ಲ. ನೀವು ಯಾರ ಹತ್ರ ಆದರೂ ಮಾತಾಡಬೇಕಾದ್ರೆ ಭಾಳ ಜಾಗೃತಿಯಿಂದ ಮಾತಾಡಿ ಅಷ್ಟೇ. ಇವತ್ತಿನ ದಿವಸ ನಿಮಗೆ ಒಳ್ಳೆ ಫಲಗಳು ಸಿಗಬೇಕಂದ್ರೆ ಜಾಗೃತಿಯಿಂದ ಮಾತಾಡಿ. ನಿಮ್ಮ ಸ್ನೇಹಿತರಾಗಲಿ, ಬಂಧು ವರ್ಗ ಆಗಿರಲಿ, ಶತ್ರುಗಳಾಗಿರಲಿ, ಯಾರ ಹತ್ರ ಸಮೇತವಾಗಿ ಜಾಗೃತಿಯಿಂದ ನೀವು ಮಾತಾಡುವಂಥರಾದರೆ ಇವತ್ತಿನ ಫಲ ನಿಮಗೆ ಒಳ್ಳೆಯದಾಗಿ ಪರಿಣಮಿಸಬಹುದು. ಇದು ನಿಮ್ಮ ರಾಶಿಯ ಭವಿಷ್ಯ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಬಹಳ ವಿಶೇಷವಾದಂಥ ದಿನ ಇವತ್ತು. ಹೊಸ ಹೊಸ ಉದ್ಯಮಗಳಿಗೆ ಕೈ ಹಾಕ್ತೀರಿ, ಹೊಸ ಹೊಸ ಪ್ರಾಜೆಕ್ಟ್ಗಳು ಮಾಡೋದ್ರ ಬಗ್ಗೆ ಗಮನ ಹರಿಸ್ತೀರಿ, ಹೊಸ ಹೊಸ ಕೆಲಸಗಳನ್ನು ಮಾಡೋದ್ರ ಬಗ್ಗೆ ಗಮನ ಹರಿಸ್ತೀರಿ. ಬ್ಯಾಂಕ್ ವ್ಯವಹಾರಕ್ಕೆ ಕೈ ಹಾಕೋಂಥ ಸಂದರ್ಭ ಅಥವಾ ಒಳ್ಳೆ ಫೈನಾನ್ಸ್ ಪಡೆಯುವಂಥ ಸಂದರ್ಭ ಸಮೇತ ಇವತ್ತಾಗಿರುತ್ತೆ. ಇವತ್ತು ಸಂಪೂರ್ಣವಾಗಿ ನೆಮ್ಮದಿ ವಾತಾವರಣ ಇರುವಂಥ ದಿನ ಇವತ್ತಾಗಿದೆ. ಭಯಪಡಬೇಕಾದ್ದೇನಿಲ್ಲ. ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಇದು ನಿಮ್ಮ ರಾಶಿ ಭವಿಷ್ಯ. ಮಕರ ರಾಶಿ. ಮಕರ ರಾಶಿಯಲ್ಲಿ ಇವತ್ತು ಅಷ್ಟೊಂದು ಸಮಂಜಸವಲ್ಲ ಕಾರಣ ನೀವು ಆಚೆ ಹೋಗಬೇಕಾದ್ರೆ ಹಸಿರು ವರ್ಣದ ಬಟ್ಟೆಯನ್ನು ಧರಿಸಿ ಹೊರಗಡೆ ಹೋಗೋದ್ರಿಂದ, ಹಸಿರು ವರ್ಣದ ಬಟ್ಟೆಯನ್ನು ಅಥವಾ ಒಂದು ಕರ್ಚಿಪ್ಪಾದರೂ ಸಮೇತವಾಗಿ ಹಸಿರು ಬಣ್ಣದ ಬಟ್ಟೆಯನ್ನು ನೀವು ತಗೊಂಡು ಹೊರಗಡೆ ಹೋಗೋದ್ರಿಂದ ನಿಮ್ಮ ಕೆಲಸಗಳು ಇವತ್ತು ಲಾಭವಾಗ್ತವೆ. ಮನೆಯಲ್ಲೇ ನಿಮಗೆ ಬೇಸರ ಆಗುತ್ತೆ ಇವತ್ತು. ಸಾಕಷ್ಟು ಜನ ನಿಮಗೆ ಬೇಸರ ಮಾಡ್ಬೋದು, ಮನಸ್ಸಿಗೆ ಸಾಕಷ್ಟು ಆಘಾತಗಳಾಗ್ಬೋದು, ನಿಮ್ಮ ನೆಮ್ಮದಿ ಕೆಡಿಸ್ಕೊಳ್ಳುವಂಥ ದಿನ ಇವತ್ತು. ಅದಕ್ಕಾಗಿ ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ, ಅದನ್ನು ದೂರ ಮಾಡ್ಕೊಳ್ಬೇಕಾದ್ರೆ ಹಸಿರು ಬಣ್ಣದ ಬಟ್ಟೆನ ನೀವು ಜೊತೆಲಿ ಇಟ್ಕೊಂಡೋಗಿ ಅಥವಾ ಮೈ ಮೇಲೆ ಹಾಕ್ಕೊಂಡೋಗಿ ಆದಷ್ಟು ಸಮೇತವಾಗಿ ಯಶಸ್ವಿ ಆಗುವಂಥದ್ದು ಸಮಯಕ್ಕೆ ನೀವು ಹೊರಡ್ಬೋದು ಅನ್ನೋದು ಹೇಳಂತ ಇವತ್ತು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿ ಇವತ್ತು ನಿಮಗೆ ಅಸಾಧಾರಣ ದಿನ, ವಿಶೇಷ ದಿನವೇನಲ್ಲ.
ಇವತ್ತು ನಿಮಗೆ ನಷ್ಟ ಆಗೋಂಥ ದಿನ, ನೋವು ಆಗೋಂಥ ದಿನ. ನಷ್ಟ ಮತ್ತು ನೋವುಗಳನ್ನು ನೀವು ನೋಡಬೇಕಾಗುತ್ತೆ. ನಿಮಗೆ ಅರ್ಥ ಆಗಿರಬಹುದು ನಷ್ಟ ಅಂದರೆ ಏನು, ನೋವು ಅಂದರೆ ಏನು ಅಂತ. ಆ ರೀತಿಯ ಸೂಚನೆಗಳು ಬಂದಾಗ ಯಾವ ರೀತಿಯಾಗಿ ನೀವು ಮಾತನಾಡಬೇಕು, ಯಾವ ರೀತಿಯಾಗಿ ಹೆಜ್ಜೆಯನ್ನು ಇಡಬೇಕು ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸೋದಾದರೆ ಖಂಡಿತ ಇವತ್ತು ನೀವು ಜಯಗಳಿಸ್ಬೋದು ಅನ್ನೋದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿ ಇವತ್ತು ಸಂಪೂರ್ಣಮಯವಾದಂಥ ದಿನ, ಆನಂದದಾಯಕ ದಿನವಾಗಿರುತ್ತೆ. ಸಾಕಷ್ಟು ವ್ಯವಹಾರಗಳನ್ನು ಮಾಡ್ತೀರಿ, ಒಳ್ಳೆ ಒಳ್ಳೆ ಕೆಲಸಗಳಿಗೆ ಕೈಯನ್ನು ಹಾಕ್ತೀರಿ, ಅಭಿವೃದ್ಧಿ ಕಡೆಗೆ ಗಮನವನ್ನು ಹರಿಸ್ತೀರಿ. ಇವತ್ತು ಖಂಡಿತವಾಗಲೂ ಯಶಸ್ವಿಯಾದಂಥ ದಿನ. ಮನೆಯಿಂದ ಆಚೆ ಹೋಗಬೇಕಾದ್ರೆ ಗಣಪತಿಯನ್ನು ಒಮ್ಮೆ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ಯಾಕಂದರೆ ಏನೋ ವಿಘ್ನಗಳಾಗುವಂಥ ಸಾಧ್ಯತೆಗಳು ಕಾಣ್ತವೆ. ಹಾಗಾಗಿ ವಿನಾಯಕನನ್ನು ಅಥವಾ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಅಥವಾ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಳ್ಳೋ ಮುಖಾಂತರವಾಗಿ ನೀವು ಆಚೆ ಹೋಗೋದ್ರಿಂದ ಇವತ್ತು ನಿಮ್ಮ ಕಾರ್ಯಗಳು ಸಿದ್ಧಿಯಾಗುವಂಥ ದಿನ ಇವತ್ತಾಗಿರ್ತವೆ. ಭಯಪಡಬೇಕಾದ್ದು ಏನಿಲ್ಲ. ಇದು ನಿಮ್ಮ ಮೀನರಾಶಿ ಭವಿಷ್ಯ. ಇವತ್ತಿನ ರಾಶಿ ಭವಿಷ್ಯಕ್ಕೆ ವಿರಾಮವನ್ನು ಕೊಡೋಣ. ಸಮಸ್ತ ಸಿಂಧೂರ ವಾಹಿನಿಯ ವೀಕ್ಷಕರಿಗೂ ಸಮೇತವಾಗಿ ಆ ಭಗವಂತ, ಆ ಮಹಾಲಕ್ಷ್ಮಿ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಸಿಗೋಣ ಅಲ್ವಾ? ಎಲ್ಲರಿಗೂ ಸಮೇತವಾಗಿ ಧನ್ಯವಾದಗಳು. ನಮಸ್ತೆ.